ತುಂಬ ಅಂದರೆ ತುಂಬ ಬಟ್ ಅಭಿಮಾನಿ ಬಾಸ್ ನಾವು. ನಿಮ್ಗೆ ಹಂಗೆ ಆಗಬಾರ್ದಾಗಿತ್ತು. ಏನೋ ಟೈಮು ಕೆಟ್ಟ ಕೆಳಗೆ ಸ ಬಾಸ್ ಅವೆಲ್ಲ. ತುಂಬ ಬೇಜಾರು ಬಾಸ್, ನೀವು ಹಂಗಿದ್ರೆ ಹಂಗೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಧನುಷ್ ಅಂತ, ಇದೇ ಮೈಸೂರಿನವರು. ಸೊ ಏನಪ್ಪ ವಿಷಯ ಅಂತಂದರೆ, ನಮ್ಮ ಚಾಲೆಂಜಿಂಗ್ ಸ್ಟಾರ್ ಡಿ ಬಾಸ್ ಅವರಿಗೆ ಜೈಲಲ್ಲಿ ಇದ್ದಾರೆ ಅವರು. ಸೊ ತುಂಬ ನಮಗೆ ಬೇಸರ ಆಗಿದೆ. ನಾವು ಅಪ್ಪಟ challenging star Darshan D boss ಅವರ ಅಭಿಮಾನಿ. ಸೊ ಇವತ್ತಲ್ಲ ನಾಳೆ ಬಂದೇ ಬರ್ತಾರೆ. ಅವ್ರದ್ದು ದೊಡ್ಡ ಗುಣ. ಯಾಕೆಂದರೆ ನಾವು ಕಣ್ಣಾರ ಶೂಟಿಂಗ್ ಸ್ಪಾಟ್ಗಳಲ್ಲಿ ನಾವು ಕಣ್ಣಾರ ಅವರು ಅವರು ಮಾಡಿರೋದಂಥ ದಾನ ಧರ್ಮ ಆಗ್ಬೋದು, ನಾವು ಲೈವಲ್ಲಿ ನೋಡಿದ್ದೀವಿ. ಅವ್ರಿಗೇನೂ ಆಗಲ್ಲ. ಅಭಿಮಾನಿಗಳು ಇದ್ದೀವಿ, ಕರ್ನಾಟಕದ ಅಭಿಮಾನಿಗಳ ಜನತೆ ಅವರಿಗೆ ಯಾವಾಗಲೂ ಬೆಂಬಲವಾಗಿರ್ತೀವಿ. ಯಾರು ಕೈ ಬಿಟ್ಟರು ನಾವು ಕೈ ಬಿಟ್ಟು ಕೊಡಲ್ಲ. ಸೊ ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ. ಆದಷ್ಟು ಬೇಗ ನಮ್ಮೊಂದಿಗೆ ಅವರು ಡಿ ಬಾಸ್ ಬರ್ತಾರೆ, ಮತ್ತೆ ಡೆವಿಲ್ ಶೂಟಿಂಗ್ ಮಾಡೇ ಮಾಡ್ತಾರೆ. ಸೊ ಜೈ D boss, I love you boss.